ಎಂತ ಮಾರ್ರೆ, ಎಂತ ಹೇಳಿ, ಎಂತ ಹೇಳಿ? ಹಾ, ದುಡ್ಡೆಲ್ಲ ಕೊಡೋಕಾತಿಲ್ಲ ನನ್ನ ಹತ್ರ. ದುಡ್ಡಿದ್ರಲ್ದ ಕೊಡುದ? ಹಾ, ಎಲ್ಲಿಂದ ಕೊಡುದು ಹೇಳಿ? ದುಡ್ಡಿದ್ರೆ ಮಾತ್ರ ನಿಮ್ಗೆ ಕೊಡುದ. ನೀವು ಎಂತ ಕಿತ್ಕೊಂಡ್ರೆ ಕಿತ್ಕಣಿ. ಹಾ, ಗೊತ್ತಾಯ್ತಲ್ದ? ಇನ್ನು ಸಾಲ ಕೊಟ್ಟದ್ದು ಹೌದು ಮಾರ್ರೆ, ಈಗ ನನ್ನ ಹತ್ರ ದುಡ್ಡಿಲ್ಲ. ನೀವು ಎಂತ ಕಿತ್ಕೊಂಡ್ರೆ ಕಿತ್ಕಣಿ.
ಅಲ್ಲ ಮರ್ರೆ, ದುಡ್ಡು ತಕೊಂಡು ಕೊಡುದಿಲ್ಲ ಅಂದ್ರೆ ಹಿಂಗೊಂದು ತಗೊಂಬಷ್ಟೊತ್ತಿಗೆ ಜವಾಬ್ದಾರಿ ಬೇಡ್ದ ಹಂಗಾರೆ? ಕಟ್ ಮಾಡ್ದ, ಕಟ್ ಮಾಡ್ದ, ನನ್ನ ಕಾಲ್ ಕಟ್ ಮಾಡ್ದ. ಸಾಲ ತಕೊಂಡು ಒಂದು ವರ್ಷ ಆಯ್ತು, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಆಟ ಆಡ್ಸ್ದ.
ಸಾವ್ಕಾರೆ, ಅದು ಒಂದೇ ಕಾರ್ ಇತ್ತು ಅಲ್ಲಿ ಕಡೆ.
ಬಡ್ಡಿ ಮಗ ಸಾಲ ಕೊಟ್ಕೊಂಡೆ ಇಲ್ಲ ಆಟ ಆಡಿಸ್ದ ನಂಗೆ. ತೋರಿಸ್ತೆ ಇವತ್ತು ನಾನು ಯಾರಂತ ಹೇಳಿ.
ಕೊನ್ಸ ಮಾರ, ಸಾವು ಹಿಡ್ದನ್ ಮಾರ. ಎಂತ ಕನ್ಸ್ ಮಾರ, ಈ ನಮ್ಮನಿ ಬೇಗರು ಬಂದೋಯ್ತಲ್ಲ ಮಾರ. ಯಪ್ಪ, ಕೊಂದೇ ಹಾಕನಲ್ಲಿ ಮಾಡೋದು ಸಾವುಕಾರ. ಓ, ಮತ್ತೆ ಫೋನ್ ಬಂತಲ್ಲ ಮಾರ. ಓ, ಮತ್ತೆ ಸಾವುಕಾರದ್ ಮಾರ. ಸಾವುಕಾರ.
ಏನಾಗ ದುಡ್ಡು ತಕೊಂಡು ಒಂದು ವರ್ಷ ಆಯ್ತು, ನಿನ್ನೆ ಹೇಳ್ದೆ ನಾಳೆ ಗ್ಯಾರಂಟಿ ಕೊಡ್ತೆ ಅಂದೆ, ಸೋಮವಾರ ಕೊಡ್ತೆ ಅಂದೆ, ಯಾಕ ಕೊಡಿಲ್ಲ ದುಡ್ಡ?
ಸಾವುಕಾರ್ರೆ, ಯಾವ ಸೋಮವಾರ ಅಲ್ಲಿ ಹೇಳಿನ ಸಾವುಕಾರ್ರೆ? ಸೋಮವಾರ ಈ ಸೋಮವಾರ ಅಲ್ಲ, ಇನ್ನೊಂದು ಸೋಮವಾರ ಅಲ್ಲ, ಮತ್ತೊಂದು ಸೋಮವಾರ, ಸೋಮವಾರ ಬತ್ತ ಇರುತ್ತಲ್ದ ಸಾವುಕಾರ್ರೆ. ಬೇಜಾರ್ ಮಾಡ್ಕೊಂಡ್ಬೇಡಿ, ಸೋಮವಾರ ಕೊಡುವಕ್ಕ. ಸಾವುಕಾರ್ನೆ ಮಂಗ ಮಾಡಿಬಿಟ್ಟಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.